ಕರ್ನಾಟಕ ರಾಜ್ಯ ರೈತ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಜೈ ಜವಾನ್, ಜೈ ಜವಾನ್. ಭ್ರಷ್ಟ ಆಡಳಿತ ಅಧಿಕಾರಿಗಳಿಗೆ, ಭ್ರಷ್ಟ ಆಡಳಿತಕ್ಕೆ, ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆದಂತ ಆಡಳಿತಕ್ಕೆ.
ಸರ್, ಧರಣಿ ಸತ್ಯಾಗ್ರಹ ಕೂಡ ಹಮ್ಮಿಕೊಂಡಿದ್ರಿ, ತಮಗೆ ಏನು ಅನ್ಯಾಯ ಆಗಿದೆ ಕೂಡ ಹೇಳ್ಬೋದಾ?
ನಮಗ್ ಒಬ್ಬರಿಗೆ ಅನ್ಯಾಯ ಆಗಿಲ್ಲ, ಇಡೀ ರೈತ ಕುಲಕ್ಕನ ಇವತ್ತು ಅನ್ಯಾಯ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ಇದ್ದಂತಹ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾವುದಪ್ಪ ಅಂತಂದ್ರೆ ಅದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. 1990ರಿಂದ 92ನೇ ಇಸ್ವಿಯಲ್ಲಿ ಬಹಳ ಅಭೂತಪೂರ್ವ ಯಶಸ್ವಿ ಕಂಡು ಈ ಕಾರ್ಖಾನೆ ಭಾರತ ದೇಶದಲ್ಲಿಯೇ ಅತಿ ಹೆಚ್ಚು ಬಿಲ್ಲನ್ನು ಕೊಟ್ಟಂತಹ ಒಂದು ಕಾರ್ಖಾನೆ ಇವತ್ತು ಅವಸಾನದ ಅಂಚಿನಲ್ಲಿದೆ. ಅವಸಾನದ ಅಂಚಿನಲ್ಲಿರಾಕ ಫ್ಯಾಕ್ಟರಿ ಕಾರಣ ಅಲ್ಲ, ಇಲ್ಲಿ ಬಂದಂತಹ ಆಡಳಿತ ಮಂಡಳಿಗಳು, MDಗಳು, ಇವರು ಮಾಡಿದಂಥ ಹಗರಣಗಳು ಇದಕ್ಕೆ ಕಾರಣೀಭೂತವಾಗಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಹಲವಾರು ದಾಖಲೆಗಳು ಇವತ್ತು ನಮ್ಮ ಕೈ ಸೇರಿದಾವ. ಆ ದಾಖಲೆಗಳನ್ನು ಇಟ್ಟುಕೊಂಡ ಇವತ್ತ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟ ಅವಧಿ ತಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಪ್ರಾಣ ಹೋದ್ರೂ ಕೂಡ ನಾವು ಯಾರು ಕೂಡ ಈ ವೇದಿಕೆನ ಬಿಟ್ಟು ಕದಲು ಹಾಗೇನೇ ಇಲ್ಲ. ನಾವು ಆ ರೀತಿಯ ಬಂಡೆಮ್ಮನ ಮೇಲೆ ಪ್ರಮಾಣ ಮಾಡಿ ಬಂದಿದ್ದೀವಿ. ಇವತ್ತು ಎಲ್ಲ ರೈತ ಬಾಂಧವರಲ್ಲೂ ಕೈ ಮುಗಿದು ನಾನು ಕೇಳ್ಕೊತೀನಿ, ಹಿಂದೆ ಏನಿಲ್ಲಿ ನಡೆದಿದೆ ಅನ್ನುವುದನ್ನು ಬಿಟ್ಟು ಬಿಡಿ. ಇವತ್ತು ಯಾವ ರೈತ ಸಂಘಟನೆಯವರು ಏನು ಮಾಡಿದಾರೋ ಅನ್ನೋದನ್ನು ದಯವಿಟ್ಟು ಯಾರು ತಲೆಯಲ್ಲಿ ಹಾಕೋಬೇಡ್ರಿ. ಎಲ್ಲ ನಿಷ್ಠಾವಂತ ರೈತ ಸಂಘಟನಾಕಾರರು ಇವತ್ತು ಇದಕ್ಕೆ ಒಗ್ಗೂಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟದ ವತಿಯಿಂದ ಬೃಹತ್ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟದಲ್ಲಿ ನಾವು ಯಶಸ್ವಿ ಸಿಕ್ಕ ಸಿಗ್ತದ, ಈ ಫ್ಯಾಕ್ಟರಿ ಉಳಿಸೇ ತೀರೋಣ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮಗೆ ರೈತರಿಗೆ ಅನ್ಯಾಯ ಆಗೋದು, ತಮಗೆ ಅನುಕೂಲ ಆಗುವವರೆಗೂ ತಾವು ಬಂದು ಅವರು ನಿಮಗೆ ಏನು ಅನ್ನುವಂಥ ಸೌಲಭ್ಯಗಳು ಹೇಳುವ ಬಗ್ಗೆ ನೀವು ತಾವು ಕೂಡ ಕೈ ಬಿಡೋಲ್ಲ ಅಂದಂಗಾಯ್ತು.
ಹೌದು, ಈಗಾಗಲೇ ನಾವು ಮೊನ್ನೆ DC ಅವರಿಗೆ ನೂರಾರು ರೈತರು ಹೋಗಿ ಈ ಸಕ್ಕರೆ ಕಾರ್ಖಾನೆಯೊಳಗೆ ಆಗಿರುವ ಅವ್ಯವಹಾರಗಳ ಬಗ್ಗೆ ಮಾಹಿತಿ ತಿಳಿಸಿ ಅದಕ್ಕೆ ಕೆಲವು ದಾಖಲೆಗಳನ್ನು ಕೊಟ್ಟು ನಾವು ಇದನ್ನು CBI ತನಿಖೆಗೆ ಒಳಪಡಿಸಬೇಕು. ಯಾಕಂದರೆ 64 ಎನ್ಕ್ವೈರಿಗೆ ಇದು ಹಾಕಿದ್ರು ಅದ್ರದ್ದು ಏನು ಪ್ರಯೋಜನ ಆಗಲಿಲ್ಲ. ಅದಕ್ಕೆ ನಾವು CBI ಒತ್ತಾಯ ಮಾಡ್ತಾ ಇರೋ ಉದ್ದೇಶ ಅಂದರೆ ಇಲ್ಲಿವರೆಗೆ ಆಗಿರುವಂಥ ತನಿಖೆಯಲ್ಲಿ ಯಾವುದೇ ಥರದ ಪ್ರಯೋಜನ ಆಗಿಲ್ಲ. ಅದಕ್ಕೋಸ್ಕರ ನಾವು CBI ತನಿಖೆಗೆ ಒತ್ತಾಯಿಸ್ಕರ ನಾವು ಇವತ್ತು ಇಲ್ಲಿ ಧರಣಿ ಕುಂತೀವಿ. ಆ ಆ ಒತ್- ಆ- ಆ ಏನು CBI ತನಿಖೆ ಆಗೋವರೆಗೆ ನಾವು ಇಲ್ಲಿಂದ ಕದಲುವುದಿಲ್ಲ ಅಂಥೇಳಿ ನಾವು ಈ ವೇದಿಕೆ ಮುಖಾಂತರ ನಾವು ಎಲ್ಲ ನಮ್ಮ ರೈತ ಬಾಂಧವರಿಗೆ ತಿಳಿಸಲು ಇಷ್ಟಪಡ್ತೀವಿ.
ತಾವು ಹಿರಿಯರಾಗಿ, ರೈತರಾಗಿ, ಮುಖಂಡರಾಗಿ ತಾವು ವಹಿಸಿದ್ರಿ, ತಾವು ಕೂಡ ಏನು ಹೇಗೆ ಇಷ್ಟಪಡ್ತೀರಿ ಈ ಬಗ್ಗೆ?
ಏನಿಲ್ಲ, ಇವಾಗ ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟದಿಂದ ಎಲ್ಲ ನಮ್ಮ ಕಾರ್ಖಾನೆ ಷೇರುದಾರ ಮೆಂಬರ್ ಸದಸ್ಯರಿಂದ ಇವತ್ತು ಅಹೋರಾತ್ರಿ ಧರಣಿ, ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹಕ್ಕೆ ಯಾಕೆ ನಾವು ಇದನ್ನು ಪಾಲ್ಗೊಳ್ತಾ ಇದ್ದೇವೆ ಅಂದ್ರೆ, ಇಲ್ಲಿ ಸಾಕಷ್ಟು ಅವ್ಯವಹಾರಗಳಾಗಿದ್ದಾವೆ. ಆಡಳಿತ ಮಂಡಳಿಯಿಂದಾಗಲಿ ಅಧಿಕಾರಿಗಳಿಂದಾಗಲಿ ಸಾಕಷ್ಟು 50-60 ಕೋಟಿ ಅವ್ಯವಹಾರ ಆಗೈತಿ. ಇದು ಪೂರ್ಣ ತನಿಖೆ ಆಗುವವರೆಗೂ ನಾವು ರೈತರೆಲ್ಲ ಇಲ್ಲಿ ನಮ್ಮ ಪ್ರಾಣವಾದರೂ ಚಿಂತಿಲ್ಲ, ಈ ಹೋರಾಟದಲ್ಲಿ ಪಾಲ್ಗೊಂಡು ಇದರಾಗ ಯಶಸ್ವಿ ತಗೊಂಡ ನಾವು ಮನೆಗೆ ಹೋಗ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಘೋಷಣೆ.
ಎಲ್ಲರೂ ಹೇಳೋಣ್ರಿ.
ಘೋಷಣೆ.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಯಾತಕ್ಕಾಗಿ ಈ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಒಂದು ಮಿನಿಟ್.